ನಮಸ್ಕಾರ ಅಭ್ಯರ್ಥಿಗಳೇ, ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಅಭ್ಯರ್ಥಿಗಳೇ, ಸತತವಾಗಿ 2025ನೇ ಸಾಲಿನಲ್ಲಿ ಬಿ.ಎಡ್ಗೆ ಸಂಬಂಧಿಸಿದಂತಹ ನಿಮ್ಮ ಡೌಟ್ಗಳನ್ನು, ನಿಮ್ಮ ಕಾಮೆಂಟ್ಗಳನ್ನು ಓದಿ ಮತ್ತು ಲೈವಲ್ಲಿ ಬಂದು ಕೂಡ ನಾನು ಸಣ್ಣದಾದಂಥ ಪ್ರಯತ್ನ ಮಾಡಿದ್ದೇನೆ ಇಲ್ಲಿವರೆಗೂ ಕೂಡ. ಈಗಾಗಲೇ ನನಗೆ ತುಂಬ ವರ್ಕ್ ಲೋಡ್ ಜಾಸ್ತಿ ಇರುವುದರಿಂದ ಈ ಆರನೇ ಸುತ್ತಿಂದಿರ್ಬೋದು, 5ರಿಂದ 6ನೇ ಸುತ್ತು, ಇವುಗಳನ್ನು ನಾನು ಅಪ್ಡೇಟ್ ಮಾಡಲಿಕ್ಕೆ ಆಗಲಿಲ್ಲ ನಿಮ್ಗಳಿಗೆ. ನಾನು ಇದರಲ್ಲಿ ಕ್ಷಮೆಯನ್ನು ಕೇಳ್ತೇನೆ. ಮತ್ತು ನನಗೆ ಮುಂದಿನ ದಿನಗಳಲ್ಲಿ ಕೂಡ ನನಗೆ ಈ ಒಂದು ಮಾಹಿತಿನ ಅಪ್ಡೇಟ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕಂದರೆ ತುಂಬಾ ನನಗೆ ವರ್ಕ್ಲೋಡ್ ಇರೋದರಿಂದ ಈ ಒಂದು ಆರನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆಯಲ್ಲಿ ನಾನು ಭಾಗವಹಿಸಲಿಕ್ಕೆ ಆಗಲಿಲ್ಲ. ಅಭ್ಯರ್ಥಿಗಳೇ, 2026ನೇ ಸಾಲಿನಲ್ಲಿ, 25ರಿಂದ ಏನು 26ನೇ ಸಾಲಿನಲ್ಲಿ ನೀವು ಅಡ್ಮಿಷನ್ಗಳನ್ನು ತೊಗೊಂಡಿದ್ದೀರಿ. ನಿಮ್ಮ ತುಂಬ ಸಪೋರ್ಟ್ ನನಗೆ ಬಂದಿದೆ. ನಿಮ್ಮ ಸಪೋರ್ಟಿನಿಂದ ನಾನು ಮಾತಾಡಲಿಕ್ಕೆ ಕಲ್ತಿದ್ದೇನೆ ಮತ್ತು ಅಪ್ಡೇಟ್ಗಳನ್ನು ಕೂಡ ಚೆನ್ನಾಗಿ ಮಾಡಲಿಕ್ಕೆ ಕಲ್ತಿದ್ದೇನೆ. ಇದಕ್ಕೆ ನಿಮಗೆಲ್ಲ ಧನ್ಯವಾದಗಳು. ಮತ್ತು ನೀವು ನನ್ನ ಧ್ವನಿಯನ್ನು ಕೂಡ ಗುರುತಿಸ್ತಾ ಇದ್ದೀರಿ. ಎಲ್ಲಾದರೂ ಮಿಸ್ ಆಗಿ ನನ್ನ ಧ್ವನಿ ಈ ರೀತಿ ಎಲ್ಲಾರು ಮಾತಾಡಬೇಕಾದರೆ ನಿಮಗೆ ಕೇಳಿ ಬಂದರೆ ನನಗೆ ಗುರುತಿಸಿ ಮತ್ತು ಬಂದು ಮಾತಾಡಿಸಿ. ನಾನು ಧಾರವಾಡದಲ್ಲಿ ಇರ್ತೇನೆ. ಧಾರವಾಡದಲ್ಲಿನೇ ನಾನು ನನ್ನ ವಾಸಸ್ಥಳ ಇರುವಂಥ, ಕೆಲಸ ಮಾಡ್ತಿರುವಂಥದ್ದು. ಯಾರು ಗೌರ್ಮೆಂಟ್ ಕಾಲೇಜುಗಳಿಗೆ ಅವಾಗವಾಗ ನಾನು ಬಂದಿರ್ತೇನೆ. ಗೌರ್ಮೆಂಟ್ ಕಾಲೇಜ್ ಇರ್ಬೋದು ಮತ್ತು ಸತ್ತೂರು ಬಿ.ಎಡ್ ಕಾಲೇಜ್ ಇರ್ಬೋದು, ಸನಾ ಕಾಲೇಜ್ ಇರ್ಬೋದು ಮತ್ತು ಇದರಲ್ಲಿರುವಂಥ ಕಾಲೇಜುಗಳು ಎಲ್ಲಿ ಅಂತಂದರೆ ಇದರಲ್ಲಿ ಯಾವುದು ನಮ್ಮ ಕಲ್ಯಾಣನಗರದಲ್ಲಿರುವಂಥ ಒಂದು ಕಾಲೇಜು, ಅಲ್ಲಿ ಕೂಡ ವರ್ಷದಲ್ಲಿ ಒಂದು ಟೈಮ್ ಆದರೂ ಬಂದು ವಿಸಿಟ್ ಮಾಡಿರ್ತೇನೆ. ಯಾಕಂದರೆ ಅಫಿಷಿಯಲಿ ಮಾತಾಡಲಿಕ್ಕೆ, ನಿಮ್ಮ ಪ್ರಾಂಶುಪಾಲರ ಜೊತೆಗೆ ಮಾತಾಡಲಿಕ್ಕೆ ಅದು ಬಂದಿರ್ತೇನೆ. ಎನಿ how, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಾನು ಏನಪ್ಪ ಮುಂದಿನ ದಿನಗಳಲ್ಲಿ ಕೂಡ, ಅಂದರೆ 2027ನೇ ಸಾಲಿಗೆ ಏನು ಒಂದು ಅಪ್ಲಿಕೇಶನ್ಗಳನ್ನು ಅಪ್ಡೇಟ್ ಮಾಡ್ತಾರೆ, ಅದನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ನಿಮ್ಮ ಜೂನಿಯರ್ಗಳಿಗೆ ಮತ್ತು ನಿಮ್ಮ ಬ್ರದರ್ಗಳಿಗೆ, ಸಿಸ್ಟರ್ಗಳಿಗೆ ನಾನು ಆ್ಯಸ್ ಅ ಬ್ರದರ್ ಆಗಿರ್ತೇನೆ. ಇದೇ ಈ ಒಂದು ಚಾನಲನ್ನು ಈ ಬಿ.ಎಡ್ ಅಡ್ಮಿಷನ್ ಇರ್ಬೋದು ಮತ್ತು ಮೊರಾರ್ಜಿ ದೇಸಾಯಿ ಅಪ್ಡೇಟ್ಗಳಿರ್ಬೋದು, ವಿವಿಧ ಒಂದು ಕೆಇ ಮುಖಾಂತರ ಬರುವಂಥ ವಸತಿ ಶಾಲೆಗಳ ಅಡ್ಮಿಷನ್ ಪ್ರಕ್ರಿಯೆಗಳಿಗೆ ನಾನು ಮುಂದಿನ ದಿನಗಳಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನಿಮ್ಮ ಅಕ್ಕಪಕ್ಕದಲ್ಲಿರುವಂಥ ಯಾರಾದರೂ ಅಂಕಲ್ಗಳು ಮತ್ತು ಯಾರಾದರೂ ಅವ್ರ ಮಕ್ಕಳಿಗೆ ಏನಾದರೂ ಮಾಹಿತಿ ಬೇಕಾಗಿತ್ತು, ಅಡ್ಮಿಷನ್ ಪ್ರಕ್ರಿಯೆಗೆ ಮಾಹಿತಿ ಬೇಕಾಗಿತ್ತು ಅಂದರೆ ಮೊರಾರ್ಜಿ ದೇಸಾಯಿ ಮತ್ತು ವಸತಿ ಶಾಲೆಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ.